ಕಳೆದ ವರ್ಷವೇ ಮಾರ್ಟಿನ್ ಟೀಸರ್ ರಿಲೀಸ್ ಆಗಿ ಧೂಳೆಬ್ಬಿಸಿತು. Out and out action entertainer cinema ಅಂತ ಸಾಬೀತಾಗಿತ್ತು. ಅಂದಾಜು 60 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಆಗಿದೆ ಎನ್ನಲಾಗ್ತಾ ಇದೆ. ಆದರೆ ಚಿತ್ರತಂಡ ಸೈಲೆಂಟ್ ಆಗಿತ್ತು. ಅಭಿಮಾನಿಗಳು ಅಪ್ಡೇಟ್ ಕೇಳಿ ಕೇಳಿ ಸುಸ್ತಾಗಿದ್ದಾರೆ. ಇದೀಗ ನೆಟ್ಟಿಗನೊಬ್ಬ ಮಾರ್ಟಿನ್ ಅಪ್ಡೇಟ್ ಕೊಡುವಂತೆ ಆಗ್ರಹಿಸಿ ಮಾಡಿರುವ ಪೋಸ್ಟ್ ವೈರಲ್ ಆಗ್ತಾ ಇದೆ. ಯುವತಿಯೊಬ್ಬರು ಬಂಡೀಪುರ ಉಳಿಸಿ ಅಭಿಮಾನ ಬೆಂಬಲಿಸಿ ಪೋಸ್ಟ್ ಮಾಡಿರುವ ಫೋಟೋವನ್ನ ಎಡಿಟ್ ಮಾಡಿ ಮಾರ್ಟಿನ್ ಅಪ್ಡೇಟ್ ಕೇಳುತ್ತಿರುವಂತೆ ಬಿಂಬಿಸಲಾಗಿದೆ. ಆಕೆ ಹಿಡಿದಿದ್ದ ಫೋಟೋದಲ್ಲಿ ಬಂಡೀಪುರ ಉಳಿಸಿ ಎನ್ನುವುದನ್ನ ಅಳಿಸಿ ಮಾರ್ಟಿನ್ ಪೋಸ್ಟರ್ ಎಡಿಟ್ ಮಾಡಲಾಗಿದೆ. ಅದರಲ್ಲಿ ನಮಗೆ ಮಾರ್ಟಿನ್ ಅಪ್ಡೇಟ್ ಬೇಕು ಎಂದು ಬರೆದು ಯುವತಿಯ ಫೋಟೋವನ್ನ ವೈರಲ್ ಮಾಡಲಾಗಿದೆ. ಆಕೆಯೇ ಮಾರ್ಟಿನ್ ಅಪ್ಡೇಟ್ ಕೇಳಿ ಪೋಸ್ಟರ್ ಹಿಡಿದು ನಿಂತಂತೆ ಎಡಿಟ್ ಮಾಡಲಾಗಿದೆ. ಇನ್ನು ಮಾರ್ಟಿನ್ ಚಿತ್ರದ ಬಹುತೇಕ ಚಿತ್ರೀಕರಣ ಮುಗಿದಿದ್ದು, ಧ್ರುವ ಸರ್ಜಾ ಮತ್ತೆ ರಗಡ್ ಲುಕ್ನಲ್ಲಿ ಅಭಿಮಾನಿಗಳಿಗೆ ಕಿಕ್ ಕೊಡೋಕೆ ಬರ್ತಿದ್ದಾರೆ. 2012ರಲ್ಲಿ ಅನಿರೀಕ್ಷಿತವಾಗಿ ರಾಜಕೀಯ ರಂಗ ಪ್ರವೇಶಿಸಿದ್ದ ರಮ್ಯಾ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಒಮ್ಮೆ ಸೋತು ಇನ್ನೊಮ್ಮೆ ಗೆದ್ದು ಆನಂತರ ರಾತ್ರೋರಾತ್ರಿ ಮನೆ ಖಾಲಿ ಮಾಡಿದ್ರು. ಮಂಡ್ಯ ತೊರೆದು ಡೆಲ್ಲಿಯನ್ನ ಸೇರಿದ್ರು. ಆನಂತರ ಕೆಲಕಾಲ ಸಾಮಾಜಿಕ ಜಾಲತಾಣ ವಿಭಾಗದ ಮುಖ್ಯಸ್ಥೆಯಾಗಿ ಕೆಲಸವನ್ನ ಮಾಡಿ ಆನಂತರ ಅದಕ್ಕೂ ದೀರ್ಘದಂಡ ನಮಸ್ಕಾರ ಹಾಕಿದ ರಮ್ಯಾ ಸದ್ಯಕ್ಕೆ Kannada ಚಿತ್ರರಂಗಕ್ಕೆ ಮರಳಿದ್ದಾರೆ. ಇದೇ ಸಮಯದಲ್ಲಿ ನಟಿ ರಮ್ಯಾ ರಾಜಕೀಯದ ರಣರಂಗಕ್ಕೆ ಮತ್ತೆ ಮರಳಿ ಬರಲಿದ್ದಾರೆ ಎಂಬ ಗುಸುಗುಸು ಮಾತು ಕೇಳಿ ಬರ್ತಾ ಇದೆ. ಒಂದು ವೇಳೆ ಮೈತ್ರಿ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರ ಸ್ಪರ್ಧೆ ಖಚಿತವಾದರೆ ಕಾಂಗ್ರೆಸ್ ಪಕ್ಷದಿಂದ ರಮ್ಯಾ ಕಣಕ್ಕೆ ಇಳಿದರೂ ಇಳಿಯಬಹುದು ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಪುಷ್ಪ the rice cinema ಸೃಷ್ಟಿ ಮಾಡಿದ ದಾಖಲೆಗಳು ಹಲವು. ಈ ಚಿತ್ರವನ್ನ ಅಭಿಮಾನಿಗಳು ಇಷ್ಟಪಟ್ಟಿದ್ದಾರೆ. ಅಲ್ಲು ಅರ್ಜುನ್ ಮ್ಯಾನರಿಸಂ ಬೇರೆಯದೇ ರೀತಿಯಲ್ಲಿ ಇತ್ತು. ಇದು ದೊಡ್ಡ ಕ್ರೇಜ್ ಸೃಷ್ಟಿ ಮಾಡಿತ್ತು. ಇದೀಗ ಈ ಚಿತ್ರಕ್ಕೆ ಎರಡನೇ ಭಾಗ ಸಿದ್ಧವಾಗ್ತಿದ್ದು ಪುಷ್ಪ the rule ಎಂದು ಶೀರ್ಷಿಕೆಯನ್ನ ಇಡಲಾಗಿದೆ. ಇದಾದ ಬಳಿಕ ಪುಷ್ಪ ದಿ ರೋರ್ ಬರಲಿದೆ ಎಂದು ಹೇಳಲಾಗ್ತಾ ಇದೆ. ಈ ವಿಚಾರ ಕೇಳಿ ಫ್ಯಾನ್ಸ್ ಕುತೂಹಲ ಹೆಚ್ಚಾಗ್ತಾ ಇದೆ. ಇನ್ನು ಪುಷ್ಪ 2 ಶೂಟಿಂಗ್ ಭರದಿಂದ ಸಾಗ್ತಾ ಇದ್ದು, ಆಗಸ್ಟ್ 15ರಂದು ಸಿನಿಮಾವನ್ನ ರಿಲೀಸ್ ಮಾಡುವ ಆಲೋಚನೆ ಚಿತ್ರತಂಡಕ್ಕೆ ಇದೆಯಂತೆ. ಈ ಬಗ್ಗೆ ಅಧಿಕೃತ ಘೋಷಣೆ ಕೂಡ ಈಗಾಗಲೇ ಆಗಿದೆ. ಹೀಗಾಗಿ ವೇಗವಾಗಿ ಶೂಟಿಂಗ್ ಪೂರ್ಣಗೊಳಿಸಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ.
Salaar super success ಸಂಭ್ರಮ ಸವಿದ ಹೊಂಬಾಳೆ ಟೀಮ್ ಈಗ ಮತ್ತೊಂದು ಮಹಾಯಜ್ಞಕ್ಕೆ ಸಜ್ಜಾಗ್ತಾ ಇದೆ. ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋದಕ್ಕೆ ರೆಡಿಯಾಗಿದೆ. ಧ್ರುವ ಸರ್ಜಾ ಜೊತೆ ಸಿನಿಮಾ ಮಾಡೋಕೆ ಮೊದಲ ಹಂತದ ಮಾತುಕತೆ ಮುಗಿಸಿದೆ. ಫಸ್ಟ್ ಮೀಟಿಂಗ್ನಲ್ಲಿ ಒಂದಿಷ್ಟು ವಿಚಾರಗಳನ್ನ ಫೈನಲ್ ಮಾಡಿರುವ ನಿರ್ಮಾಣ ಸಂಸ್ಥೆ ಈಗಾಗಲೇ ಮುಂದುವರೆದ ಭಾಗದ ಕೆಲಸಗಳಲ್ಲಿ ಬ್ಯುಸಿಯಾಗಿದೆ. ಹೊಂಬಾಳೆ ನೆಕ್ಸ್ಟ್ ಪ್ರಾಜೆಕ್ಟ್ ಪ್ಲಾನಿಂಗ್ ಸಿನಿಮಾ ಅಭಿಮಾನಿಗಳಿಗೆ ಹಬ್ಬದೂಟ ಬಡಿಸಲಿದೆ. ಕೆಜಿಎಫ್, ಕಾಂತಾರ, ಸಲಾರ್ ಮೂಲಕ ಸೂಪರ್ ಹಿಟ್ ಹೊಡೆದ ಹೊಂಬಾಳೆ Kannada ಹೀರೋ ಜೊತೆ ಮತ್ತೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಲು ನಿರ್ಧಾರವನ್ನ ಮಾಡ್ತಾ ಇದೆ. ಹೊಂಬಾಳೆ ಈ ಬಾರಿ ಆಯ್ಕೆ ಮಾಡಿಕೊಂಡ ಹೀರೋ ಧ್ರುವ ಸರ್ಜಾ. ಮಾರ್ಟಿನ್ ಹೀರೋ ಜೊತೆ ಜನ ಮೆಚ್ಚುವ ಕಂಟೆಂಟ್ ತರುವ ನಿರ್ಧಾರ ನಿರ್ಮಾಪಕರದ್ದಾಗಿತ್ತು. ಇದರ ಭಾಗವಾಗಿ ಮಫ್ತಿ ಸಾರಥಿ ನರ್ತನ್ ಜೊತೆ ಕತೆ ಕೇಳುವ ಕೆಲಸವನ್ನ ಮಾಡಿ ಮುಗಿಸಿದೆಯಂತೆ. ಸದ್ಯ ನರ್ತನ್ ಶಿವಣ್ಣನ ಬೈರತಿ ರಣಗಲ್ ಸಿನಿಮಾ ಮಾಡ್ತಿದ್ದು, ಮಾಸ್ ಅಭಿಮಾನಿ ಬಳಗ ಹೊಂದಿರುವ ಧ್ರುವ ಸರ್ಜಾ ಸಿನಿಮಾಗಳನ್ನ ಅದ್ಭುತವಾಗಿ ನಿರ್ಮಿಸಿ ಜನರಿಗೆ ತಲುಪಿಸುವ ಹೊಂಬಾಳೆ ಸಂಸ್ಥೆ ಇವರಿಬ್ಬರ ಕಾಂಬೋ ಬಹಳಷ್ಟು ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ. ಈ ಜೋಡಿ ಮೂಲಕ ಮತ್ತೊಂದು super duper pan India cinema ಬರಲಿ ಅನ್ನೋದು Kannada ಸಿನಿ ಪ್ರೇಕ್ಷಕರ ನಿರೀಕ್ಷೆ. The Kerala story 2023ರ ಅತ್ಯಂತ ಮಹತ್ವದ ಬಾಲಿವುಡ್ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿದೆ. ಇದೀಗ ಈ ಸಿನಿಮಾ ಫೆಬ್ರವರಿ 16ರಂದು OTTಗೆ ಬಿಡುಗಡೆಯಾಗಲು ಸಿದ್ಧವಾಗಿದೆ. OTT platform ZEE5ನಲ್ಲಿ ಪ್ರೀಮಿಯರ್ ಮಾಡಲು ಸಿದ್ಧವಾಗಿದೆ. ಈ ಚಿತ್ರವು ಹಿಂದೂ ಮಹಿಳೆಯರನ್ನ ಇಸ್ಲಾಂಗೆ ಮತಾಂತರಿಸಿ ಬಳಿಕ ಅವರನ್ನ ಐಸಿಸ್ ಉಗ್ರರನ್ನಾಗಿ ಪರಿವರ್ತಿಸುವ ಕಥಾ ಹಂದರವನ್ನ ಹೊಂದಿದೆ. ತನ್ನ ಅಗಾಧವಾದ ಬಲವಾದ ನಿರೂಪಣೆಯೊಂದಿಗೆ the Kerala story ಪ್ರೇಕ್ಷಕರನ್ನ ಆಕರ್ಷಿಸಿತು. ಇದಷ್ಟೇ ಅಲ್ಲದೆ 2023ರ ಅತಿ ಹೆಚ್ಚು ಗಳಿಕೆಯ ಮತ್ತು ಹೆಚ್ಚು ROI ಯಶಸ್ವಿ ಹಿಂದಿ ಚಲನಚಿತ್ರವಾಗಿ ಹೊರಹೊಮ್ಮಿತು. ಇದಷ್ಟೇ ಅಲ್ಲ, ವಿಪುಲ್ ಅಮೃತ್ಲಾಲ್ ಶಾ ಅವರು ನಿರ್ದೇಶಿಸಿದ ಈ ಚಲನಚಿತ್ರವು ಲಕ್ಷಾಂತರ ಜನರನ್ನ ಪ್ರತಿಧ್ವನಿಸಿದ ಸಿನಿಮಾವೆಂದೇ ಸಾಬೀತಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.